हाय, मैं हूं मल्लिकार्जुन। क्या आप घर बैठे बैठे अपने फ्री टाइम में गिटार से बजाना सीखना चाहेंगे? Welcome to Melody Madness. इस चैनल पे आपको मिलेंगे guitar tutorials for complete beginners and unboxing of musical instruments and some cover songs to enjoy music. तो किस बात के लिए वेट कर रहे हैं? जल्दी सब्सक्राइब कीजिए मेलोडी मैडनेस चैनल को और press the bell icon for latest guitar tutorial updates.
Hi hello, ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅನ್ಕೊಂಡಿನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಸೊ ಫಸ್ಟ್ ವಿಡಿಯೋ ನಾನು ಹಾಕಿದ್ದು ನೀವು ನೋಡಿರಿ ಅಂತ ಅನ್ಕೊತೀನಿ ರೀ ಫ್ರೆಂಡ್ಸ. ಆ ವಿಡಿಯೋ ಆ ವಿಡಿಯೋದಲ್ಲಿ ಇರೋರು ಯಾರೂ ಅಲ್ರಿ ಫ್ರೆಂಡ್ಸ. ಮೊನ್ನೆ ನಾನು ಗಿಫ್ಟ್ ಅಂಗಡಿದು ಒಂದು ಸ್ವಲ್ಪ ಪ ಪರಿಚಯ ಎಲ್ಲ ಮಾಡಿಸ್ಕೊಂಡೆ ಅಲ್ರಿ ಫ್ರೆಂಡ್ಸ. ಅವರು ಮಲ್ಲಿಕಾರ್ಜುನ್ ಸರ್ ಅಂತಾರೆ. ಅವರು ಬ್ಲಾಗ್ ಮಾಡ್ತಾರೆ ಫ್ರೆಂಡ್ಸ, ಹಿಂದಿ ಬ್ಲಾಗ್. ಅವರು ಗಿಟಾರು, ಪಿಯಾನೋ ಇವನ್ನೆಲ್ಲ ಕಲಿಸ್ತಾರೆ ಫ್ರೆಂಡ್ಸ. ಆದರೆ ವಿಡಿಯೋದಲ್ಲಿ ಕ ಹಾಕ್ತಾರೆ ಅವರು ಹೆಂಗೆ ನಾವು ಪಿಯಾನ್ ಕ ಕಲಿಸ್ಬೋದು, ಆಮೇಲೆ ಗಿಟಾರ್ ಹೆಂಗೆ ನಾವು ಕಲಿಬೋದು ಅಂತ ತೋರಿಸ್ತಾರೆ ರೀ ಫ್ರೆಂಡ್ಸ. ಮತ್ತು ನೀವು ಮನೇಲೇ ಇದ್ರೂ ನಿಮಗೆ ಗಿಟಾರ್ ಆಗಲಿ ಪಿಯಾನ್ ಆಗಲಿ ಕ ಇದ್ರೂ ನೀವು ಮನೇಲೇ ಕುತ್ಕೊಂಡು ಕುತ್ಕೊಂಡಲ್ಲೇ ಇದನ್ನೆಲ್ಲ ಕಲಿಬೋದು ರೀ ಫ್ರೆಂಡ್ಸ. ನೀವು ಕೂಡ ಹಾಗೆ ನೀವು ಬೇಕಂದರೆ ಇಲ್ಲಿ ಜಾಯಿನ್ ಆಗಿ ಇಲ್ಲಿ ಇಲ್ಲಿ ಬಂದು ಅವ್ರ ಜೊತೆಲೇ ಕಲಿಬೋದು. ಕಲಿಬೇಕು ಅಂತ ಅರ ಆಸಕ್ತಿ ಇದ್ದವರು ಕೂಡ ಪ್ಲೀಸ್ ಅವ್ರ ನಮ್ಮ ನಂಬರ್ ಹಾಕಿರ್ತೀನಿ ರೀ. ಬೇಕಂದರೆ ನೀವು ಕಲಿಬೇಕಂದ್ರೆ ನೀವು ನನಗೆ ಒಂದು ಕಮೆಂಟ್ ಹಾಕಿರಿ. ಯಾಕಂದರೆ ಅವ್ರ ನಂಬರ್ ಬೇಕಂದ್ರೆ ನಾನು ಕೊಡ್ತೀನಿ. ನೀವು ಕೂಡ ಅವ್ರಿಗೆ ಬಂದು ಅವ್ರ ಕಡೆ ಕಲಿಬೋದು ರೀ ಫ್ರೆಂಡ್ಸ. ನಂಗೆ ಹೆಂಗೆ ಸಪೋರ್ಟ್ ಮಾಡ್ತಾಯಿದ್ರೆ ಹಾಗೆ ಕೂಡ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಹಾಗೆ ಅವ್ರದ್ದು ಲಿ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಅವ್ರಿಗೆ ಕನೆಕ್ಟ್ ಆಗಿ ಸಪೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದರೆ ಭಾಳ ಅಂದ್ರೆ ಭಾಳ ಚಲೋ ಪಿಯಾನ್ ಆಗಲಿ ಹಂಗೆ ಆಗಲಿ ಆಮೇಲೆ ಗಿಟಾರ್ ಆಗಲಿ ಕಲಿಸ್ತಾರೆ ರೀ ಫ್ರೆಂಡ್ಸ್ ಅವರು. ನಾನು ನೋಡಿದ್ದೀನಿ ರೀ, ಡೈಲಿ ನೋಡ್ತಿರ್ತೀನಿ ಅವ್ರ ವೀಡಿಯೋಸ್ನ. ಸೊ ಗಿಫ್ಟ್ ಶಾಪಿಂದನೂ ಸ್ವಲ್ಪ ಐಟಮ್ಸ್ದು ವೀಡಿಯೋಸ್ ಕೂಡ ಮಾಡ್ತಾರೆ ರೀ ಫ್ರೆಂಡ್ಸ್ ಅವರು. ಜಾಸ್ತಿ ಅಂದರೆ ಈ ಪಿಯಾನ್, ಗಿಟಾರ್ ಇವನ್ನೆಲ್ಲ ಕಲಿಸ್ತಾರಲ್ರಿ, ಅದ್ರ ಬಗ್ಗೆನ ಹಾಕ್ತಿರ್ತಾರೆ ರೀ ಫ್ರೆಂಡ್ಸ. ನೀವು ಕೂಡ ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ವಿಡಿಯೋ ಅವ್ರನ್ನೆಲ್ಲ ಅವರು ಎಲ್ಲ ವೀಡಿಯೋಸನ್ನು ನೋಡಿಕೊಂಡು ಪ್ಲೀಸ್ ಅವ್ರಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈಗ ನೋಡಿರಿ ಫ್ರೆಂಡ್ಸ, ಮದ್ವೆ ಅಂತೂ ನಿನ್ನೆ ಆತ್ರಿ. ಈಗ ಬೆಳಗ್ಗೆ ಅಮ್ಮನ ಮನೆಯಿಂದ ನಾವು ನಮ್ಮೂರಿಗೆ ಬರ್ಬೇಕಲ್ರಿ. ನೋಡಿರಿ ಬೆಳಗ್ಗೆ ಐದು ಗಂಟೆಗೆ ಎದ್ದೇವ್ರಿ. ಐದು ಗಂಟೆ ಎದ್ದು ಎಲ್ಲ ಹುಡುಗರಿಗೂ ರೆಡಿ ಮಾಡಿಕೊಂಡು ಕರ್ಕೊಂಡು ಬರೋ ಮಟ ಅಂದ್ರೆ ಲೇಟ್ ಆಗ್ತೈತೆ ಅಂತಂದ್ರೆ ನೋಡಿರಿ ಫ್ರೆಂಡ್ಸ, ಆರೂವರೆಗೆ ಆಗಲೇ ಟೈಮ್ ನೋಡಿದ್ರೆ ಆರೂವರೆ ಆಗಿತ್ತು ರೀ. ಈಗ ರೆಡಿ ಮಾಡಾಕತ್ತಿದ್ದಾರೆ ಹುಡುಗರಿಗೆ, ಅವ್ರಿಗೆಲ್ಲ ರೆಡಿ ಮಾಡ್ಕೊಂಡು ಈಗ ಕರ್ಕೊಂಡು ಹೋಗೋ ಮಟ ಅಂದ್ರೆ ಅಷ್ಟೇ ಆಗ್ಬಿಡ್ತೈತೆ ರೀ ಟೈಮ್.
ಏಳು ಗಂಟೆ ಬಸ್ ಐತ್ರಿ. ಏಳು ಗಂಟೆ ಬಸ್ ಅದು ಯಾವಾಗ ಬರ್ತೈತೆ ಏನೋ ಗೊತ್ತಿಲ್ಲ ರೀ. ಅದು ತಪ್ತಂದ್ರೆ ಮುಗೀತ್ರಿ ನಮ್ಮದು. ಒಂಬತ್ತು ಗಂಟೆ ಬಸ್ಸಿಗೆನ ನಾವು ಹೋಗೋದಾಗ್ತೈತ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ನೋಡ್ರಿ ಈಗ ರೆಡಿ ಮಾಡಾಕತ್ತೇನೆ ರೀ. ಎಲ್ಲ ಹುಡುಗರು ರೆಡಿ ಮಾ ಆಗ್ಯಾರ ರೀ. ಈಗ ನಮ್ಮ ತಸ್ಮಿ ಅಷ್ಟೇ ಉಳ್ದಿತ್ಲ ರೀ ರೆಡಿ ಮಾಡೋದು. ಈಗ ಏಳು ಒಬ್ಳು ರೆಡಿ ಆಗಿಬಿಟ್ಲಿ ರೀ. ಯಾಕಂದ್ರೆ ನಾನು ಜಡೆ ಹಾಕಾಕತ್ತೆ ಹತ್ತಿದ್ದೆ ರೀ. ಅಪ್ಪ ನಮ್ಮ ಇದಕ್ಕೆ ಆಕಿನೂ ಕೂಡ ಒಂದು ಸ್ವಲ್ಪ ಜಡೆ ಹಾಕೊಳಕ ನೋಡ್ರಿ ಫ್ರೆಂಡ್ಸ. ಇವತ್ತು ಮತ್ತು ಬೆಳಗ್ಗೆ ನಾವು ಹೊಂಟ್ವಿ ರೀ. ಸೊ ಈಗ ಏಳು ಗಂಟೆ ಆಗಾಕ ಬರ್ತೈತ್ರಿ. ಏಳು ಗಂಟೆ ಬಸ್ ಐತ್ರಿ. ಅದು ತಪ್ತಂದ್ರೆ ಮತ್ತೆ ನಮ್ಗೆ ಬಸ್ಸೇ ಇಲ್ರಿ. ಒಂಬತ್ತುವರೆ ಮಟ್ಟ ನಾನು ಇಲ್ಲೇ ಕುಂದ್ರಬೇಕ್ರಿ. ಅಕ್ಕನೂ ರೆಡಿ ಆಗತ್ತಾರ್ರಿ, ಹುಡುಗರೆಲ್ಲ ರೆಡಿ ಆಗ್ಯಾರ. ಸೊ ಈಗ ಹೊಂಟೇವ್ರಿ. ಅಮ್ಮನ ಮನೆ ನೋಡ್ರಿ ಫ್ರೆಂಡ್ಸ್ ಹೆಂಗೈತಿ ನೋಡ್ರಿ. ಈ ಕಡೆ ಅಡ್ಗೆ ಮನೆ ರೀ ನೋಡ್ರಿ. ಒಲಿ ಎಷ್ಟು ಮಸ್ತ್ ಐತಿ. ಈ ಕಡೆ ಗ್ಯಾಸ್ ರೀ. ಈ ಖುಷಿ ಇದು ಬಾತ್ರೂಮ್ ರೀ ಒಳಗಡೆನ. ಇದು ಹಿತ್ತಲ ಬಾಗಿಲ ನೋಡ್ರಿ ಇದು. ಆಗಲೇ ನೋಡ್ರಿ ಫ್ರೆಂಡ್ಸ, ನಾವು ಸವಣೂರು ಬಸ್ ಸ್ಟ್ಯಾಂಡ್ ಬಂದಿರಪ್ಪ. ಇಲ್ಲೇ ಬಸ್ ಎಂಟೂವರೆಗೆ ಏನೋ ಐತಂತ್ರಿ ಹುಬ್ಳಿ ಬಸ್. ನಮ್ಮ ಅಪ್ಪದು ಒಂದು ಬಸ್ ಹೋತ್ರಿ, ಅದು ಕುಂತೀವಿ. ಈಗ ಆಮೇಲೆ ಹೋದ್ರಾತಂತಂದು ಕುತ್ಕೊಂಡಿರಿ. ಅಷ್ಟೊತ್ತಿಗೆ ನಮ್ಮದು ಹುಬ್ಳಿ ಬಸ್ ಬಂತ್ರಿಪ್ಪ ಫ್ರೆಂಡ್ಸ. ನಾನು ಬಂದೆ ಈ ಕಡೆ. ಅಪ್ಪಾರ್ದು ಬಸ್ ಹಾವೇರಿ ಬಸ್ ನಿಂತಿತ್ರಿ, ಅವರು ಕೂಡ ಆ ಕಡೆ ಹೋದ್ರಿ. ನೋಡ್ರಿ ಫ್ರೆಂಡ್ಸ, ಊರಿಂದ ಬಂದೇರಿಪ್ಪ, ಭಾಳ ಲೇಟ್ ಆಯ್ತು ರೀ. ಅಲ್ಲಿಂದ ಬಂದು ಕೆಲ್ಸಕ್ಕೆ ಹೋಗಿದ್ದೆ ರೀ. ಹುಡುಗರೆಲ್ಲ ಬಂದ್ಬಿಟ್ಟಾರ್ರಿ. ಸಮೀರ್ ಮಲ್ಲಿಕ ಅವರು ಅಳಾಕತ್ ಬಿಟ್ಟಾರ್ರಿ ಫ್ರೆಂಡ್ಸ, ಅಲ್ಲಿ ಹೋಗಾಕಂತಂದು, ಇಲ್ಲಿ ಬರಾಕಂತಂದು ಸಾರಿ. ಅದ್ರ ಸಂಬಂಧ ಮತ್ತೆ ಕರ್ಕೊಂಡು ಬಂದೆ ರೀ ಇಲ್ಲೇ. ಅಂದ್ರೆ ನಾಳೆ ಹೋಗೋದೈತ್ರಿ ನಾನು ಊರಿಗೆ. ನಾಳೆನೂ ಹಬ್ಬ ಐತ್ರಿ ಫ್ರೆಂಡ್ಸ. ಯಾವ ಹಬ್ಬ ಅನ್ನೋದು ನಾಳೆ ಹೇಳ್ತೀನಿ ರೀ ಫ್ರೆಂಡ್ಸ, ಯಾವ ಹಬ್ಬ ಐತಿ ಏನಿಲ್ಲ ಅನ್ನೋದು. ಸೊ ಅದ್ರ ಸಂಬಂಧ ಮತ್ತೆ ನಾನು ಊರಿಗೆ ಹೋಗೋದೈತ್ರಿ. ಅದು ಎದ್ರ ಬಗ್ಗೆ ಅನ್ನೋದು ಹೇಳ್ತೀನಿ ರೀ ಮುಂದಿನ ವೀಡಿಯೋದಾಗ ಫ್ರೆಂಡ್ಸ. ಈಗ ಅವ್ರು ಬಂದಾರ್ರಿ. ಈಗ ಬಂದು ಅವ್ರನ್ನ ಬಿಟ್ಕೊಟ್ಟು ಒಂದು ಸ್ವಲ್ಪ ಅಲ್ಲೇ ನಾಷ್ಟ ಮಾಡಿಸ್ಕೊಂಡು ಬಂದಿದ್ದಾರೆ ಅಕ್ಕ. ಆಮೇಲೆ ಎಲ್ಲರೂ ಅವರು ಆ ಕಡೆ ಹೋದ್ರಿ. ಇವರು ಮೂರು ಜನ ಇಲ್ಲಿ ಇಲ್ಲೇ ಕರ್ಕೊಂಡು ಬಂದೇನಿ ರೀ. ಕೆಲ್ಸಕ್ಕೆ ಹೋಗಿ ಬಂದೆ ರೀ ಫ್ರೆಂಡ್ಸ. ಅರ್ಬಿ ಅಂತೂ ಜಗ್ಗಿ ಅದು ಇದ್ದೂರಪ್ಪ. ಎಷ್ಟು ಅರ್ಬಿ ರೀ, ಒಂದು ಆರು ಏಳು ಹಗ್ಗ ತುಂಬ ನೋಡ್ರಿ, ಅಷ್ಟು ಅರ್ಬಿ ತುಂಬಿದ್ದುರಪ್ಪ. ಎಲ್ಲ ಒಗದಿರಿ, ಎಲ್ಲ ಒಗದು ಹಾಕಿ ಎಲ್ಲ ಒಣ ಹಾಕಿ ನೋಡ್ರಿ ಬಾಂಡೆ ಎಲ್ಲ ತಿಕ್ಕೊಂಡು ಬಂದು ಈಗ ಅಡ್ಗೆ ಮಾಡಾಕತ್ತೀನಿ ಫ್ರೆಂಡ್ಸ. ಆಲೂಗಡ್ಡೆ ಪಲ್ಯಕ್ಕೆ ಇಟ್ಟಿದ್ದೆ ರೀ. ಆಮೇಲೆ ಅನ್ನ ಒಂದು ಮಾಡೇನಿ ರೀ. ಈಗ ಊಟಕ್ಕೆ ಒಂದು ಕೊಡ್ತೇನೆ ರೀ, ಯಾಕಂದ್ರೆ ಲೇಟೂ ಆಗೈತೆ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಈಗ ಊಟಕ್ಕೆ ಕೊಡ್ತೇನೆ ರೀ. ಹುಡುಗರೆಲ್ಲ ನೋಡ್ರಿ ಹಾಲು ಒಡೆದಿದ್ದು ರೀ ಬ ಇದು ಫ್ರಿಜ್ದಾಗ ಇಟ್ಟಿದ್ದ ಹಾಲು ಒಡೆದಿದ್ದು ರೀ. ಅದನ್ನ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಸ್ವಲ್ಪ ಕುದಿಸಿ ಕೊಟ್ಟೇನಿ ರೀ. ಕುಡಿಯಾಕತ್ತಾರ ರೀ ಇಬ್ರು. ಸುಮ್ಮ ಅಂತೂ ಕುಡಿಯಂಗಿಲ್ಲ ರೀ, ಇಬ್ರು ಕುಡಿಯಾಕತ್ತಾರ ರೀ. ಹಾಯ್ ಹೇಳ್ರಪ್ಪ.
ಹಾಯ್.
ಇಲ್ಲಿ ಮತ್ತೆ ಹಾಯ್.
ಹಾಯ್.
ಹ್ಞೂ ಇಬ್ರು ಕುಡಿಯಾಕತ್ತಾರ ರೀ. ಅವ್ರು ಕುಡಿತಾರ್ರಿ ಫ್ರೆಂಡ್ಸ, ಅಕ್ಕಿ ಕುಡಿಯಂಗಿಲ್ಲ ರೀ.
ಈ ಕಡೆ ನೋಡ್ರಿ, ಇಷ್ಟು ಹಾಕೊಂಡು ಹಿಟ್ಟು ಕಲ್ಸೇನ್ರಿ. ಕೆಳಗಡೆನ ತೊಗೊಂಡ್ಬಿಟ್ಟೇನ್ರಿ, ಯಾಕಂದ್ರೆ ನೋಡ್ರಿ ಅಲ್ಲೇ ನಿಂತ್ಕೊಂಡು ಕಾಲು ನೋಯ್ತಾವ್ರಪ್ಪ, ಅದ್ರಾಗ ನಾನು ಕಾಲು ಒಡ್ದಾವ್ರಿ. ಅದ್ರ ಸಂಬಂಧ ಮತ್ತು ನಾನು ಎಲ್ಲ ಕೆಳಗಡೆನ ತೊಗೊಂಡ್ಬಿಟ್ಟೇನ್ರಿ ಹಿಟ್ಟು. ಆಮೇಲೆ ನಮ್ಮ ಸಮೀರ್ ಕುಂತಾರ ನೋಡ್ರಿ, ಹಿಟ್ಟು ಆಮೇಲೆ ಇದು ಹಿಟ್ಟು ಕಲ್ಸೇನ್ರಿ. ಕಲ್ಲು ಇಟ್ಕೊಂಡೇನ್ರಿ, ಅಂದ್ರೆ ಒಂದು ಟೇಬಲ್ ಆಮೇಲೆ ಮೇಲೆ ಕಲ್ಲಿತ್ತು ಒಂದೇ ಎಕ್ಸ್ಟ್ರಾ. ಮೊದಲು ಗ್ಯಾಸಿನ ಕಟ್ಟೆ ಇಲ್ದಾಗ ಇದು ಕಲ್ಲು ಇಟ್ಕೊಂಡು ಮಾಡ್ತಿದ್ವಿ ರೀ ರೊಟ್ಟಿನೆಲ್ಲ. ಈಗ ನೋಡ್ರಿ, ಈಗ ಲಟ್ಟಿಸ್ತೀನಿ ರೀ ಫ್ರೆಂಡ್ಸ್.
थू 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 थू। अम्मा उडाला जमता हाथ। हाँ होबा ला।
ಇದೇನು ಉರ್ಸ್ಗೆ ಏನಿದೆ ರೊಟ್ಟಿ?
हम्म।
ಹ್ಞೂ
ಹ್ಞೂ, ಜೋರೈತಿ. ಹ್ಞೂ ಸಮೀರ, ಬಿಸಿ ರೊಟ್ಟಿ ತಿನ್ನಪ್ಪ.
हाँ ला पकड़ो ला ए ए पकड़ो।
ನೋಡ್ರಿ ಇಲ್ಲೇ ನಮ್ಮ ಸಮೀರ್ ಕುಂತಾನ ನೋಡ್ರಿ ಇಲ್ಲಿ ಹೆಂಗೆ ಕುಂತಾನ. ಏಯ್ ಸೀದಾ ಕೂತಾರಪ್ಪ.
इन्हों ನೋಡ್ರಿ ये अपनी कौन छोड़े रे ए उताने का ऊपर मैंने आओ खेलेंगे। ला
ಚುಬ್ಬ.
इंसान
ಈಗ ನೋಡ್ರಿಪ್ಪ, ನಾನು ರೊಟ್ಟಿ ಮಾಡೋ ಇನ್ನೊಂದು ಸ್ವಲ್ಪ ಅದಾವ್ರಿ.
ನಾಳೆ ಊರಿಗೆ ಹೋಗೋದೈತ್ರಿ.
ನಮ್ಮ ಮನೆಯವರು ವಿಡಿಯೋ ಮಾಡಾಕತ್ತಿದ್ರು, ಅದು
ಹ್ಞೂ,
ಅದಕ್ಕೆ ಅಲ್ಲಿ ಹೋಗಿ ಆಗಂಗಿಲ್ಲ ಮಾಡಕ್ಕೆ.
ಗ್ಯಾಸ್ ಕೆಳಗಡೆ ಇಟ್ಕೊಂಡೇನ್ರಿ. ಯಾಕಂದ್ರೆ ನಾನು
ಅದ್ರ ಸಂಬಂಧ
ಇಲ್ಲಿ ಇಲ್ಲೇ ಮಾಡ್ಕೊಂಡ ಹೊಂಟೇನು.
ಕಾಲು ಈ ಮೂಡುಗಳಿಗೆ ಜಗ್ಗಿ ಸೀಳಿ ಭಾಳ ನೋವು ಆಗತ್ತೆ ಬಿಟ್ಟವ್ರಪ್ಪ.
ಇಲ್ಲೇ ಮಾಡ್ಕೊಂಡು ಹೊಂಟೇನಿ. ಅದು ಲೇಟ್ ಆಗಿತ್ತು ನೋಡ್ರಿ ರೊಟ್ಟಿ ಮಾಡೋದು.
ಅದ್ರ ಸಂಬಂಧ ಮತ್ತು ಕೆಳಗಡೆನ ಗ್ಯಾಸ್ ಇಟ್ಕೊಂಡು ಮಾಡಿದ್ರೆ ಆತಂತಂದು ಮಾಡಾಕತ್ತೇನೆ ರೀ.
ಅದ್ರ ಸಂಬಂಧ ಮತ್ತೆ ನಿಂತ್ಕೊಂಡ್ರೆ ಅಲ್ಲಿ ಕಾಲೊಂದು ನೋವು ಆಗುತ್ತಪ್ಪ ಅವು ಮೂಡ್ಗಾಳಿಗೆ ಹೊಡೆದು.
ಈಗ ಒಂದು ಎರಡು ಮೂರು ರೊಟ್ಟಿ ಮಾಡೇನಿ ರೀ. ಇನ್ನೂ ಎಷ್ಟು ಹಾಕೊಂಡು ಹಿಟ್ಟನ್ನು ಕಲ್ಸೇನಿ ರೀ.
ಹ್ಞೂ,
ಯಾವಾಗ ಆಗ್ತೈತೆ ಏನು ರೀ. ನನಗೂ ಇವತ್ತು ಸಾಕಾಗ್ಬಿಟ್ಟೈತ್ರಪ್ಪ ಫ್ರೆಂಡ್ಸ್. ಯಾಕಂದ್ರೆ ಅರ್ವಿ ಜಗ್ಗಿ ಇದ್ದು ರೀ.
ಅದಕ್ಕೆ ಕೆಳಗಡೆ ನಾ ಕುತ್ಕೊಂಡು ಮಾಡಾಕತ್ತೀನಿ.
ಬಂದು ಊರಿಂದ ಅರ್ವಿ ಹೋಗಿದೆ ರೀ, ಕೆಲ್ಸಕ್ಕೂ ಹೋಗಿ ಬಂದು ಅರ್ವಿ ಒಕ್ಕೊಂಡೆ.
ಆ ತೆಳಗ ಮಾಡ್ಬೇಕು ಎಲ್ಲ.
ಆಮೇಲೆ ಮನ್ಯಾಗ ಮನ್ಯಾಗಿಂದ ಅಡಿಗೆ ಹಂಚಡಿ, ಆಮೇಲೆ ಕಸ ನೆಲ ಎಲ್ಲ ಅಂದ್ರೆ ಒಬ್ಳು ಮಾಡ್ಬೇಕಂದ್ರೆ ಭಾಳ ಸುಸ್ತಾಗ್ಬಿಡ್ತ್ರಿಪ್ಪ ಫ್ರೆಂಡ್ಸ್ ನನಗೆ.
ನಮ್ಮ ಮನೆಗೆ ಬಂದಾನ ಮತ್ತೆ.
ರಾತ್ರಿ ಇದು ರೊಟ್ಟಿ ಮಾಡೋಕೆ ಆಗೋ ಆಗತ್ತಿದ್ದಿಲ್ರಿ.
ಮಲಿಕ್ ಕುಂತಾನ ಆರಾಮ.
ಮತ್ತು ನಾಳೆ ಒಂದು ಸಂಕಟ ಐತಲ್ರಿ, ನಮ್ಮದು
चपाती मारने का
ಚಪಾತಿ ಮಾಡ್ಲಕ್ಕಂತ.
ಹುಲ್ಗೂರಿಗೆ ಹೋಗೋದೈತ್ರಿ, ಹುಲ್ಗೂರು ಜೆಂಡಾ ಐತ್ರಿ ಫ್ರೆಂಡ್ಸ
ಮಾಡಕತ್ತೀನಿ ರೊಟ್ಟಿ, ಅದಕ್ಕೆ ಒಂದ್ ಸ್ವಲ್ಪ
ಹ್ಞೂ.
ಸಂಡೇ ದಿನ.
ಉಬ್ಬೋಲು
ಅದ್ರ ಸಂಬಂಧ ರೊಟ್ಟಿ ಮಾಡ್ಕೊಂಡು ಆಮೇಲೆ ನಮ್ಮದು ನಡೆಯೋದು ಒಂದು ಸ್ವಲ್ಪ ಇದು ಹರಕೆ ಒಂದು ಅದಾವೆ ರೀ.
ಸ್ವಲ್ಪ ಜಾಸ್ತಿ ಇದು ಮಾಡಿದ್ರ
ಅದ್ರ ಸಂಬಂಧ ಅದ್ರ ಬಗ್ಗೆ ನಾನು ಮುಂದಿನ ವೀಡಿಯೋದಾಗ
ಸ್ವಲ್ಪ
जी कौन गितली जाती थी
ಹೇಳ್ತೀನಿ ರೀ ಫ್ರೆಂಡ್ಸ, ಯಾಕೆ ಏನು ಅನ್ನೋದು. ಅದ್ರ ಸಂಬಂಧ ಇದನ್ನು ರೊಟ್ಟಿನ ಮಾಡ್ಕೊಳಕತ್ತೀನಿ ರೀ.
इधर जिगिताना जिगिताना
ಅಲ್ಲಿನೂ ನಮ್ಮ ಅಪ್ಪಾಗ ಜಗ್ಗಿ ಕೆಲಸ ಆಗ್ಬಿಡ್ತಾವೆ ರೀ, ನಮ್ಮ ಅಪ್ಪಾಗೂ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ. ಅದಕ್ಕೆ ನನ್ನ ಕೈಲಿ ಎಷ್ಟು ಆಗ್ತೈತಿ ಅಷ್ಟನ್ನು ನಾನು ರೊಟ್ಟಿ ಮಾಡ್ಕೊಂಡು ಬರ್ತೀನಿ, ನೀನು ಉಳ್ಕಿದ್ದನ್ನು ಮಾಡ್ಕೊ ಅಂತಿ ಅಂತಂದು ಹೇಳಿ ಇದನ್ನು ಅಷ್ಟು ಮಾಡ್ಕೊಂಡು ಹೊಂಟೇನಿ ರೀ.
ओए हाँ माय
ಯಾಕಂದ್ರೆ ನಾಳೆನೂ ನಮ್ಮ ಅತ್ತೆ ಮಾವಾರದ್ದು ಇದು ಲೋಬಾನ ಹಾಕೋದೈತ್ರಿ, ಅಂದರೆ ಹಿರಿಯರ ಹಬ್ಬನೂ ಐತ್ರಿ ಫ್ರೆಂಡ್ಸ್ ನಾಳೆ ನಮ್ದು.
आया हाँ नाना
ಒಂದು ಎಲ್ಲ ಒಂದೇ ಟೈಮ್ಗೆ ಬಂದುಬಿಟ್ಟಾವ್ರಿ ಇವು ಹಬ್ಬ, ಆಮೇಲೆ ಜಾತ್ರೆ ಇವೆಲ್ಲ.
अब कौन सा देखा नाना कौन सा इधर इधर
ನಮಗೇನು ಮಾಡ್ಬೇಕು ಅನ್ನೋದು ಸ ತಿಳಿಯಾಕತ್ತಿದ್ದಿಲ್ಲಪ್ಪ ಫ್ರೆಂಡ್ಸ. ಮತ್ತು ಏನು ಮಾಡ್ಬೇಕು ರೀ ಅದ್ರಾಗ ನಾಳೆ ಒಂದು ಸ್ವಲ್ಪ ನಮ್ಮದು ಹಿರಿಯರ ಹಬ್ಬ ಮಾಡ್ಕೊಂಡು ಆಮೇಲೆ ಸಂಡೇ ದಿನ ನಾವು ಹುಲ್ಗೂರ್ಗೆ ಹೋಗೋದು ಇಟ್ಕೊಂಡೇವ್ರಿ ಫ್ರೆಂಡ್ಸ.
जिगिताना जिगिताना। हाँ।
ಫ್ರೆಂಡ್ಸ ನೋಡ್ರಿ, ಈಗ ಆಯ್ತು ರೀ ನಂದು ರೊಟ್ಟಿ ಮಾಡೋದು. ಈಗ ನೋಡ್ರಿ ಊಟ ಮಾಡಾಕತ್ತಾರ್ರಿ ನಮ್ಮ ಮನೆಯವರು. ಹುಡುಗರೆಲ್ಲ ಮಲ್ಕೊಂಡಾರ್ರಿ, ಇನ್ನೂ ಸುಮ್ಮ ಎಚ್ಚರ ಅದಾಳ್ರಿ, ಏನೋ ಓದ್ಕೊಂತ ಕುಂತಾಳ. ಈಗ ನಾನು ಊಟ ಮಾಡ್ತೀನಿ ರೀ. ಬಾ ಹೊಟ್ಟೆ ಹಸಿದು ಬಿಟ್ಟೈತ್ರಿ ಫ್ರೆಂಡ್ಸ. ಮಧ್ಯಾಹ್ನ ಒಂದು ಸ್ವಲ್ಪ ಅನ್ನ ಉಂಡಿದ್ದಾರೆ, ಅಲ್ಲಿಂದ ಬಂದು ಅದು ಏನು ಊಟನ ಮಾಡ್ಲಿಲ್ಲರಿಪ್ಪ. ಬಂದು ಅಡ್ಗೆ ಮಾಡೋ ಕೆಲ್ಸಕ್ಕೆ ಹೋಗಿ ಬಂದು ಅಡ್ಗೆ ಮಾಡ್ಕೊಂಡು ಊಟ ಮಾಡಿದ್ದೆ ರೀ. ಇವತ್ತು ಭಾಳ ಸುಸ್ತಾಗೈತ್ರಿ ಫ್ರೆಂಡ್ಸ್, ಭಾಳ ಕೆಲಸ ರೀ ಅಲ್ಲಿಂದ ಬಂದ ಮೇಲಂತೂ. ಈಗ ಇಷ್ಟು ತೊಗೊಂಡು ರೊಟ್ಟಿ ಅಂತೂ ಮಾಡಿದೆ ರೀ ನಾನು. ನೋಡ್ರಿ ಒಂದು ಇಪ್ಪತ್ತು ರೊಟ್ಟಿ ಮಾಡೇನಿ ರೀ, ಇಪ್ಪತ್ತು ಅದಾವ್ರಿ ಇವು ಕರೆಕ್ಟ್. ಈಗ ಇನ್ನೊಂದು ಹತ್ತು ಮಾಡ್ಬೇಕಂತಂದು ಮಾಡೇನಿ ರೀ, ನೋಡ್ಬೇಕ್ರಿ ಫ್ರೆಂಡ್ಸ. ಈಗ ಯಾಕಂದ್ರೆ ನಾವು ಊಟ ಮಾಡ್ಬೇಕಲ್ರಿ ಇದ್ರಾಗ, ಮತ್ತು ನಮಗೂ ತೊಗೊಂಡ್ರೆ ಮತ್ತು ಕಮ್ಮಿ ಬಿದ್ದು ಬಿಡ್ತಾವ್ರಿ. ಮತ್ತು ಬೆಳಿಗ್ಗೆ ನೋಡ್ತೀನಿ ರೀ ಫ್ರೆಂಡ್ಸ, ಮಾಡೋದಿದ್ರೆ ಖಾಲಿ ಇದ್ರೆ ಮಾಡಿ ತೊಗೊಂಡು ಹೋಗ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ನನಗಂತ್ರ ಆಲೂಗಡ್ಡೆ ಪಲ್ಯ ಒಂದು ರೊಟ್ಟಿ ಹಾಕ್ಕೊಂಡೇನಿ ರೀ. ಬರ್ರಿ ಫ್ರೆಂಡ್ಸ, ಎಲ್ಲರೂ ಕೂಡ ಊಟ ಮಾಡೋಣ್ರಿ.